ಎಲ್ಲ ಆಗಿದೆ. ಅಣ್ಣ ನೀವು ಮಾತಾಡೋಣ, ನಾನು ಹೇಳ್ಬಿಟ್ರೆ ಹೆಂಗೆ?
ಎಲ್ಲ ಫುಲ್ ನೀನೇ ಹೇಳ್ತಾ ಇದೆಯಲ್ಲ, ಕೇಳ್ತಾ.
Pratham sir, ಈ ಹೇರ್ ಸ್ಟೈಲ್ ನಿಮ್ಮ ಈ ಸಿನಿಮಾಗೋಸ್ಕರನೇ ಮಾಡಿದ್ದಾ?
ಆ ಎಸ್ ನೋಡಿ, ಈ ಸಿನಿಮಾಗೋಸ್ಕರ ಹಿಂಗೆ ಇದು ನಿಮ್ಗೊಂದು ವಿಷಯ ಗೊತ್ತಾ? ನೇ ಇದು ಒಂದು ಹೇಳ್ತೀನಿ ಕೇಳಿ, ಈ ಸಿನಿಮಾ ಬಜೆಟ್ ಜಾಸ್ತಿ ಆಗೋಕ್ಕೆ ಹೇರ್ ಸ್ಟೈಲ್ ಕಾರಣ. ಈ ಸಿನಿಮಾ ಈಗ ನಾಳೆ ಶೂಟ್ ಐತೆ ಸರ್, ಕಟಿಂಗ್ ಮತ್ತೆ ಮಾಡಿಸಿ ಸರ್, ಮೊನ್ನೆ ಮಾಡಿಸಿದ್ನಲ್ಲ ಅಂತ ಹೇಳಿದ್ರೆ ಒಂದು ಕಟಿಂಗ್ ನಾನ್ನೂರು ರೂಪಾಯಿ ತಗೋತಾರೆ. ನಮ್ಮ ಹಳ್ಳಿಲೆಲ್ಲ ಹತ್ತು ರೂಪಾಯಿ ಕೊಟ್ಟರೆ ಬ್ಲೇಡ್ ಕೊಟ್ಟರೆ ಬುಂಡೆ ಕರೆದು ಬಿಡೋರು. ನಮ್ಮ ಅಲಗಾಪುರದಲ್ಲಿ ಕೊಳ್ಳೇಗಾಲದಲ್ಲಿ ಕೇಳಿಸ್ಕೊಳ್ಳಿ, ಹತ್ತು ರೂಪಾಯಿ ಕೊಟ್ಟರೆ ಬ್ಲೇಡ್ ಕೊಟ್ಟರೆ ಬುಂಡೆನೇ ಕರೆದು ಬಿಡೋರು. ಈಗಲೂ ಕೊಳ್ಳೇಗಾಲ ಹತ್ತು ರೂಪಾಯಿಗೆ ಬಂದ್ರು ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಒಂದೊಂದ್ಸಲ ಐನೂರು ರೂಪಾಯಿ ನಂಗೆ.
ಎಷ್ಟು ಕೊಟ್ರಿ ಸರ್ ಈ ಹೇರ್ ಸ್ಟೈಲ್?
ಆಮೇಲೆ ಮೇಕ್ ಇದೆಲ್ಲ. ಆಮೇಲೆ ನಾನು ಹೆಂಗಿದ್ರೆ ಹುಟ್ಟುತ್ತಾನೆ ಸುಂದರ, ನಾನು ನನ್ನ ಸಮ ಯಾರವ್ರು ಹೇಳಿ, ನಿಮಗೆ ಗೊತ್ತದು. ನಾನೇನು ಹೇಳ್ಬೇಕಾ ಕರ್ನಾಟಕದಲ್ಲಿ ನನ್ನ ಸಮ ಯಾರವ್ರು ಹೇಳಿ ಅಂತ ಆಯಿತು. ಸೊ ಹಂಗಿದ್ದಾಗ ಬಟ್ ಆದರೂ ಇದು ಮಾಡಿಸ್ಬೇಕು, ಒಂಚೂರು ಹಿಂಗೆ ಜಾಸ್ತಿ ಆಯಿತು ಅಂದರೆ ಪುನಃ ಕಟ್ ಮಾಡಿಸ್ಕೊ ಬನ್ನಿ ಮನೆ ಕಳಿಸ್ತಾರೆ. ನನ್ನ ಸಿನಿಮಾ ಬಜೆಟು ಹೆಚ್ಚು ಕಡಿಮೆ ಪೇಮೆಂಟ್ಗಿಂತ ಈ ಕಟಿಂಗು ಇದಕ್ಕೆ ಹೊಂಟೋಗದೆ
ಕಟ್ಟಿಂಗಿಗೆ ಒಂದು ಎರಡು ಸಲ ಶೂಟಿಂಗ್ ಪೋಸ್ಟ್ಪೋನ್ ಆಗಿದೆ.
ಎರಡು ಸಲ. ಆಮೇಲೆ ಇದು ಇದೇ ಒಂಚೂರು ಜಾಸ್ತಿ ಆಯಿತು ಅಂದ್ರೆ ಸರ್ ನಾಳೆ ಮಾಡ್ಬಿಡೋಣ, ಕಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳ್ತಾರೆ. ಇವತ್ತು ಈಗ ಅಲ್ವಾ, ನಾಳೆ ನಾಳಿದ್ದೇನೋ ಶೂಟರ್ ಮತ್ತೆ ನಾಳೆ ಸಂಜೆ ಕಟಿಂಗ್ ಮಾಡಿಸ್ಕೊಂಬಂದು ಶೂಟ್ ಮಾಡಬೇಕು. ಸೊ ಒಂದು ತುಂಬ ಅಂದರೆ ತುಂಬ ಪ್ರಾಮಾಣಿಕವಾಗಿ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾರಂಥ ಒಂದು ಸಿನಿಮಾ. ಫಾರೆಸ್ಟ್, ಸರ್ಜಾಪುರ ಫಾರೆಸ್ಟಲ್ಲಿ ಮೊನ್ನೆ ಫೈಟು ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಡೀತು. ಸೊ ಅಲ್ಲೆಲ್ಲ ಇದು. ಬಟ್ ನಾವು ಇದಕ್ಕೆ ಹೇಳ್ದಲ್ಲ, ಒಂದು ಆ್ಯಕ್ಷನ್ ಈಗ ಸೆಂಟಿಮೆಂಟ್ ಸಿನಿಮಾದ ಒಂದು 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 ಬಜೆಟಲ್ಲಿ ಈ ಸೀಮಿತ ಬಜೆಟಲ್ಲಿ ಮುಗಿಸ್ಬೋದು. ಆ್ಯಕ್ಷನ್ ಅಂದರೆ ಇವ್ರಿಗೆ ಹೆಂಗೆ ಗೊತ್ತಾ, ಬೇರೆಯವ್ರ ಮನೆ ಹಾಳು ಮಾಡಿ ಬೇರೆಯವ್ರು ಬ್ಲಾಸ್ಟ್ ಮಾಡಿ ದುಡ್ಡು ಮಾಡಿ ಹೆಸರು ಮಾಡಿರೋರು ಇವರು. ಬೇರೆಯವ್ರದ್ದು ಅಣ್ಣ ಇದೊಂದು ಜಸ್ಟ್ ಬ್ಲಾಸ್ಟ್ ಅಣ್ಣ, ಸರ್ಕಾರ ಇದೊಂದು ಜಸ್ಟ್ ಎಗರ್ಸ್ಬಿಡೋಣ ಬನ್ನಿ ಅಂತ ಮಾಡಿರೋರು ಇವರು. ಸೊ ಬಜೆಟ್ ನಾವು ಇತಿಮಿತಿ ಹಾಕೊಳ್ಳೋಕ್ಕಲ್ಲ. ಸೊ we are thinking ಒಂದು ಔಟ್ ಆಫ್ the ಬಾಕ್ಸಲ್ಲಿ ಏನು ಬೇಕು ಎಲ್ಲ ಚೆನ್ನಾಗಾಗಿದೆ. ತುಂಬ ಜನ ಕಲಾವಿದರು ಆಡಾಕ್ತಾರೆ. ಬಟ್ ಅದು ಮಾತ್ರ ಮೆನ್ಷನ್ ಮಾಡ್ತೀನಿ, ಆ ಸ್ಪೆಷಲ್ ಸಾಂಗ್ಗೆ ತುಂಬ ಸಖತ್ತಾಗೆ ಸೌಂಡ್ ಆಗಿರೋಂಥ, ನೀವು ಸನ್ನಿ ಲಿಯೋನು ಮತ್ತು ಇವ್ರು ಬಂದಾಗ ಏನು ಸೌಂಡ್ ಆಯಿತು ಅಂಥದ್ದನ್ನ ಕರ್ಕೊಬತ್ತಾ ಇದ್ದೀನಿ ಹಿಡ್ಕೊಂಡು. ಭಾಳ ಕಾತ ತಲೆ ಉಪಯೋಗಿಸಿ ನೀವು ನೋಡಿದ ತಕ್ಷಣ ನೀವೆಲ್ಲ ನೋಡಿರ್ತೀರಾ, ನೋಡ್ದೇನು ಬಿಟ್ರಲ್ಲ ಗಂಡಸು, ನೀವೇನು ಕಡಿಮೆ ಇಲ್ಲ, ನೀವು ನೋಡಿರ್ತೀರಾ.
ಸರ್, ಹೆಸರು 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 ರಿವೀಲ್ ಮಾಡಿ.
Sorry sir, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಅಲ್ಲಿ ಬರಬೇಕು ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ, ಕೊಕೇನ್.
ಎಂಥ ಮಗನ.